ರೀ ನನ್ನ ಹೆಸರ ಹೇಳ್ಬೇಕಾ?
ಅಲ್ಲ ಮಗನ, ಏನ್ ನಿನ್ನ ಹೆಸರು? ಹಾ. ಹೇಳ ಮತ್ತೆ.
Googly sir, googly.
ಆ Googly ನೋಡಾಕ ಮಗ ಮುಂಗ್ಲಿ ಇದ್ದಂಗ ಅದಾನ, ಗೂಗ್ಲಿ ಅಂತಿದೆ ಅಂತ ಹೆಸರ್ಲೆ ಮಗನ?
Googly googly. ಹಾ ರೀ. ನಮ್ಮ I lover ಅನ್ನೋದು.
ನಿಮ್ ನಿಮ್ಮ I ಲವರ?
ಹಾ.
ಅಲ್ಲ ಮಗನ, ಏನ್ ಕೆಲಸ ಮಾಡ್ತಿ?
ಶೇಂಗಾ ಇರ್ತನ.
ಹಾ, ಅಲ್ಲಿ ಏಯ್ ಮಗನ, ಸುಡ್ಗಾಡ್ದಾಗ ಯಾವಾರ ಶೇಂಗಾ ಬಿತ್ತಾನ ಅಲ್ಲೇ ಮಗನ?
ಸುಡಗಾಡ್ದಾಗ. ಬೇಕಾದ್ರ ಬಾಲ ಶೆಟ್ಟಿಗೆ ತೋರಿಸ್ತಾನ.
ಅಲ್ಲ ಮಗನ, ಅದನ್ನ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತಿ?
ಬೇರೆ ಕೆಲಸ ಕುರಿ ಕಾಯ್ತಲ್ಲ ಸರ್, ಕುರಿ.
ಹಾ. ಕುರಿ?
ಹಾ ರೀ.
ಶಬಾಷ್. ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಯಾಡ?
ಎರಡದಾವು.
ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೆ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ ಕರಿ ಕುರಿ?
ಮನೆ ಮುಂದೆ ಊಟಕ್ಕ.
ಅಯ್ ಲೇ ಮಗನ, ಇದನ್ನೆಲ್ಲ ಬಿಡು. ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದೋದ್ ಕಲಿ. ಇವತ್ತು ಬಸವ ಜಯಂತಿ ಐತಿ ಮಗನ. ಸಾರವಾಡದಾಗ ಅದ್ದೂರಿ ಕಾರ್ಯಕ್ರಮ ಇಟ್ಟಾರ, ಪೇಪರ್ದಾಗ ಕೊಟ್ಟಿರ್ಬೇಕು. ಜನರಲ್ ನಾಲೆಜ್ ಬರ್ತೈತಿ ಪೇಪರ್ ಓದ್ರ.
ಆಹಾ, ಪೇಪರ್ ಓದಿದ್ರ ಜನರೇಟರ್ ಬರ್ತೈತಿ.
I generator ಅಲ್ಲ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವು?
ಹೋಗಿ ಕಿರಾಣಿ ಅಂಗಡಿಯಾಗ ಸಿಗ್ತಾವ, ತೊಗೊಂಬರ್ಬು.
ಕಮಿಟಾರ ಒಂದು ಹತ್ತು ರೂಪಾಯಿ ತೊಗೊಂಬರ್ರಿ.
ಅಲ್ಲ ಮಗನ, ನೋಡಿ ತಿಳ್ಕೊಬೇಕು ನಾವು. ಅದಕ್ಕೆ ಪೇಪರ್ದಾಗ ಏನು ಕೊಟ್ಟಾರ ನೋಡು ತಡಿ ಪೇಪರ್ ಕೊಡು.
ಅಯ್ಯ ಅಯ್ಯ ಮಸ್ತರ, ಎಲ್ಲಿ ಪೇಪರ್ ತಂದಿ?
ಹಾ. ಹೌದಪ್ಪ.
ಎಲ್ಲಿ ಕಟ್ಟಿಂಗ್ ಅಂಗಡಿ ತಂದಿ, ಕಿರಾಣಿ ಅಂಗಡಿ ತಂದಿವ?
ಹಾಂ ಮಗನ, ಪೇಪರ್ ಎಲ್ಲಿ ಸಿಗ್ತಾವಲ್ಲ?
ನಮ್ಮ ಕಡೆ ಎಲ್ಲ ಮುಂಜಾನೆ ಕಟ್ಟಿಂಗ್ ಅಂಗಡಿ ಸಿಗ್ತಾವಪ್ಪ.
ಹೌದಾ ಮಗನ?
ಸರ, ಫಸ್ಟ್ ನಾವು ಇಲ್ಲಿ ನೋಡು, ಮೊದಲು ಗುರು, ಆಮೇಲೆ ಶಿಷ್ಯ.
ಹಾಂ. ನಾ ಮೊದಲು ಓದ್ತು, ಆಮೇಲೆ ಓದು. ಹಾಂ. ಹ್ಞೂ. ಉಲ್ಟಾ ಹುಟ್ಟಿ ಅನ್ನಿ ಮಗನ, ಮೊದಲು ಗುರು ಆಮೇಲೆ ಶಿಷ್ಯ.
ಮತ್ತ ಇದೊಂದ್ಸಲ ಗುರು ಆಗ್ತದ ಸರ್.
ಆ ಮಗನ, ನಾ ಓದ್ತೀನಿ ತಡಿ.
ಫಸ್ಟ್ ನಾ ನಾ ನಾ
ನಾ ಓದ್ತೀನಿ. ಐ ನಾ ಓದ್ತೀನಿ ಅಂತ ಹೇಳಕ್ತಿಲ್ಲ.
ನಾ
ನಾ ಓದ್ತೀನಿ ತಡಿಯೋ.
ನಾ
ಚಡ್ಡಿ ಹರ್ಕೊಂಡಿ ಮಗನ.
ಗಟ್ಟಿ ಐತದು.
ನಾ ಓದ್ತೀನಿ ತಡಿ.
ನಾವು ನೀವು ಒಬ್ಬನ ತಂದನ, ನಾನು ತಂದು ನೋಡಿಲಿ ಇಲ್ಲೈತೆ.
ನಾ ಓದ್ ಹೌದು. ಎಲ್ಲೈತಿ? ಹಾಂ ಹಾ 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 ಹಾ. ಪಾಪ ಅವ್ರು ಇರಾಕ್ ಮನೆ ಕೊಟ್ಟಾರ, ಮನೆ ಅಂತ ತುಳು ಮಾಡ್ಕೊಂಡ್ ಬಂದಿರ್ಬೇಕು ನೀ.
ಬಸ್ಸು ಐವತ್ತು ರೂಪಾಯಿ ಕೊಟ್ಟಿದ್ದೆ, ಪೇಪರ್ ತೊಂಬ ಅಂದ್ರೆ ಗೋಟೆದಿಂದ ತಂದ ನಾವು.
ಹ್ಮ್. ಅಲ್ಲ ಮಗನ, ಹೋಗ್ಲಿ ಬಿಡು. ಇದೇನು ನಮ್ಮದು ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಅಯ್ಯ, ಹಿಂದಿಂದ ಓದುವ ಮಗನ.
ನಾ ಮುಂದೆ
ಇದೇನು ಸಮುದ್ರದಲ್ಲಿ ಹೊಡೆದಾಟ.
ನೀರಿಗಾಗಿ ಪಡೆದಾಟ.
ಇದೇನು ಭಾರತ ದೇಶದಲ್ಲಿ?
ಕರ್ನಾಟಕ ನಾಪತ್ಯ.
ಹಾ, ಭಾರತ ದೇಶದ ಕರ್ನಾಟಕ ಹೆಂಗ ನಾಪತ್ತೆ ಆಕೈತೋ ಮಗನ?
ನಿನಗೆ ಗೊತ್ತಿಲ್ಲ?
ಹಾ.
ಮೊನ್ನೆ ಹೊಸೂರ್ದಾಗ ಹೊಳಿ ಬಂದು ಮಳಿ ಬಂದು ನೀರು ಬಂದು ದಿಲವರು ಭಯ ಅಂತ ಬಲಿ ಬಲಿ ಗೊತ್ತ.
ಹಾ. ಮಗನ, ಇದೇನು ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಅಲ್ಲ ಮಗನ, ಇದೇನು ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲೋ, ಹುಡುಗಿಯರನ್ನು ಚುಡಾಯಿಸಿದವರಿಗೆ ಆ ಅಲ್ಲ ಮಗನ.
ರಾಷ್ಟ್ರಪತಿಯಿಂದ ಸನ್ಮಾನ. ಯಾವ ಅದಾವ ಪಾರೋಳ ಇಲ್ಲ, ಎದಕ್ರಿ ಬಾಳ್ ಮಾಡ್ತಾರಪ್ಪ ನೀವು?
ಹಾ.
ಯಾವ ಅದಾವ ಇಲ್ಲಿ ಪಾರೋಳ ಕಬೂತರ ಹಂಗಿನಿ ನಾಯಿ ಮತ್ತೆ ಇನ್ನು ಮೇಲೆ ಯಾವ ಬರ್ತಾವ ಇಲ್ಲ.
ಇಲ್ಲ ಇಲ್ಲ ಅಂತ ನೋಡಪ್ಪ ಅವು ಪಾರಿವಾಳ.
ಹ್ಞೂ ಎಲ್ಲ ಹೋಗ್ಯಾವಳ ಮದುವೆ ಆಗಿ. ಹೋಗ್ಲಿ ಬಿಡು ಮಗನ, ಪೇಪರ್ ಓದಿ ಸಾಕು. ಒಂದು ಎರಡು ಪ್ರಶ್ನೆ ಕೇಳ್ತಾರೆ, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ನನಗೆ ಪ್ರಶ್ನೆ ಕ್ಯಾ ಕ್ಯಾ ಪುಚ್ತೆ ಪುಚ್ ಎಲ್ಲಿ ಗಿಚ್ಚಲಿ?
ಹಾ ನಾ ಪೋಸ್ತು ನೀ ಗೀಚ್. ಏ ಇಲ್ಲೇ ನೋ ಮಗನ, ಏನಿಲ್ಲ, ಸಿಂಪಲ್ ಪ್ರಶ್ನೆ.
ಹಾ ಹಾ ಗಾದೆ ಮಾತು ಅಂದ್ರೆ ಮತ್ತು ನಮ್ಮ ಯಾವ ಪರಗಳು ಬಂದವನು?
ಗಾದೆ ಮಾತಂದ್ರೆ ಏನು? ಹಾ ಒಂದ ಐತ್ ನೋಡಿಲ್ಲ ಅದು, ಇವತ್ತ ನೋಡತ್ತು ನಾವು.
ಹಾ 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 ಚಲೋ ಐತ್ ನೋಡಿ ಇದ್ದಟ್ರಾಗ.
ಹಾ ಚಂದ ಐತ್ಲ? ಹಾ ನೋಡ್ಯಾನ ಮಗ.
ವಿಶ್ವ ಬಾರಿ ಭಾರಿ ಹಾಕ್ಯಾರ, ಮತ್ತೆ ಹಾಕೋದ್ ಹಾಕ್ಯಾರ, ಭಾರಿ ಹಾಕ್ಯಾರ.
ಹಾ ಹಾ
ಹಾ ಹೌದು, ಚಲೋ ಐತ್ ನೋಡಿ. ಏನು ನಿನ್ನ ಕಾಕ ಕಣ್ಣು, ಏನು ನಿನ್ನ ಮೂಗು ಮೂಗು, ಏನು ನಿನ್ನ ತೂತು
ಏಯ್ ಏನ? ಓಹೋ ಏಯ್ ಮೂಗು. ಏಯ್
ತುಟಿ, ಏನು ನಿನ್ನ ಗಾಗ
ತುಟಿ. ಹಾ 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 ಗಲ್ಲ. ಹಾ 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 ಹಾ
ಗಲ್ಲ ಗಲ್ಲ. ಹಾ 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 ಕಾಂತಿ ಬೆಳ್ಳಿ ಚುಕ್ಕಿ ಹಂಗ, ಹಳ್ಳದಾಗ ತೊಳೆದ ಮುತ್ತಿನಂಗ, ಏಲಾಟ ಬಿಲಾಲ್ ಕೋಟೆ ಹೇಳತಾದ ಮನಸೈತಿ ಈಕಿ ಮ್ಯಾಲ.
ಹಾ ಏ ಮಗನ, ಹಾ ಜಿಗದ ಅಲ್ಲಿಗೆ ಹೊಂಟಾನ ಮಗ. ನೋಡ್ಯಾನ ಕಂಬ ಬಂದ ಮಗನ. ಮಗನ ಗಾದೆ ಮಾತಂದ್ರೆ ಏನು ಹೇಳ ಮಗನ?
ಸರ್ ಗಾದೆ ಮಾತಂದ್ರೆ
ಹಾ
ತಿಲವರ್ ಬ್ಯಾಗ ಹೆಂಗ್ ಲಗ್ತಾ ನೋಡಿ, ಲಗತಾಲ ಲಗತಾಲ ಹಲ್ಲು ನೋಡಿ, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ಮಗನ ಗಾದೆ ಮಾತಂದ್ರೆ ಹೇಳ ಮಗನ.
ಸರ್ ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಐತಿ ಮದುವೆ ಆಗಿರ್ತಾರ.
ಹಾ ಹಾ ಮತ್ತು ಹೊಸ ಗಂಡ ಹೆಂಡತಿ ಮದುವೆ ಆಗ್ತಾರೆ, ಯಾಕಂದ್ರೆ ಈಗ ಮದುವೆ ಸೀಸನ್ ಮಗನ.
ನಿಂದಾಗೈತೇನ
ಹಾ ಆಗೈತಿಪ್ಪ. ಯಾಕೆ ಇನ್ನೊಂದು ಮಾಡ್ಸವಿದ್ದಿ?
ಮಾಡವ ನೀನು?
ಇಲ್ಲಪ್ಪ. ಹ್ಞೂ ಹಾಂ ರೂಮ್ನ್ಯಾಗ ಹೋಗ್ಕಾರ, ಚಿಲ್ಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ.
ಹೊಸ್ದಾಗಿ ಗಂಡ ಐತಿ ಮದುವೆ ಆಗಿರ್ ರೂಮ್ನಾಗ ಹೋಗ್ತಾರ, ಚಿಲ್ಕ ಹಾಕುತ್ತಾರ, ಸಾವಕಾಶ ನಡ್ಕೋತ ಹೋಗ್ತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂದಿರ್ತಾರ.
ಹಾಂ ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ
ಹಾಂ ಏ ಮಗನ, ಗಾದಿ ಮ್ಯಾಗ ಕುಂತ ಮುಂದೇನ?
ಗಾದಿ ಮ್ಯಾಗ ಕುಂತ
ಹಾಂ ಬಹುಶಃ ಶಟಿಬ್ಯಾನೆ ಬರ್ತಿರ್ಬೇಕು ಇವಂಗ ಮಗ್ಗ.
ಹಂಗಲ್ಲ ಅದು,
ಹಾಂ
ಗಾದಿ ಮ್ಯಾಗ ಕುಂತ
ಗಾದಿ ಮ್ಯಾಗ ಕುಂತ,
ಗಾದಿ ಮ್ಯಾಗ ಕುಂತ
ಗಾದಿ ಮ್ಯಾಗ ಕುಂತ. ಏಯ್ ಮಗನ, ಏನಾರ ನೀ ಕುದುರೆ ಜಡ್ಡ ಐತೆ ಮಗನ?
ಪಿಲ್ ಹೇಳ್ಬೇಕದು.
ಹ್ಞೂ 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 ಗಾದಿ ಮ್ಯಾಗ ಕುಂತ ಮುಂದೆ ಹೇಳೋ ಮಗನ.
ಗಾದಿ ಮ್ಯಾಗ ಕುಂತ ಕಚ್ಚು ಗುಚ್ಚು ಕಚ್ಚು ಗುಚ್ಚು
ಏಯ್ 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 ಏನು ಏನು ಏನು
ಗಾದಿ ಮ್ಯಾಗ ಕುಂತ ಮಾತಾಡೋಕೆ ಗಾದೆ ಮಾತಾಡ್ತಾರ.
ಹಿಂಗ ಎಲ್ಲಿಲ್ಲ ಹೇಳಪ್ಪ.
ನೀ ಎಲ್ಲಿಗೆ ಹೋದೆ? ಬ್ಯಾಸ್ಗೆ ಎಲ್ಲರೂ ಹೋಗತ್ತ ಕಡೆ.
ಹಾ ಮಗನ ಹೋಗ್ಲಿ ಬಿಡಲೆ. ಈ ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತನು. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್ ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಎನ್ನೂರು,
ಹಾ ಹಾ ಮತ್ತು ನೀವು ಹೋದ್ರ, ಮತ್ತು ನಾವು ಹೋದ್ರ
ಮಂದಿ ಎನ್ನೂರು, ಹಂದಿ ತಂದಿ ಎನ್ನೂರು.
ವಾ ಮಗನ ಹೋಲ್ ಬಿಡು. ಏನೋ ನಾಟಕ ಭಾರಿ ಮಾಡ್ತಿ ಅಂತಲ್ಲಿ.
ಬಾರಿ ಮಾಡ್ತಾನೆ ಸರ್.
ನಿಂಗೊಂದು ನಾಟಕ ಡೈಲಾಗ್ ಹೇಳ್ಕೊಡ್ತು ಮಾಡ್ತಿ.
ಹಾ ಮಾಡ್ತಾನೆ ಸರ್.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಬಾಯ್ ಐತಿ ಏನೈತಿ ಮಗನ? ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ.
ಹ್ಞೂ ಆತಳಪ್ಪ, ಆ ನಾಟಕದಾಗ ಹೆಣಪಾತ್ರ ಮಾಡ್ಬೇಕು ನೀ.
ನನ್ನ ಪಾತ್ರ ಆಗುದಲ್ಪ, ನಾ ಗಂಡಸದನ.
ಹಾ. ಯಾಕ? ಏ ಇವತ್ತೊಂದು ದಿವ್ಸ ಹೆಣಪಾತ್ರ ಹಾಕ.
ಏ ಆಗುದಲ್ಪ.
ಏ ಹೆಣಪಾತ್ರ ಮಾಡು ಮಗನ, ನಿನಗ ಲತಾನ ಕಡೆ ಉಮ್ಮ ಕೊಡಿಸ್ತೀನಿ.
ಮಾಡಿದ್ರೆ ಏನ್ ಕೊಡ್ತೀಯ? ಹೌದಾ?
ಹಾ ಹಾ ಅಲ್ಲ ಮಗನ, ಏನಿಲ್ಲ, ನೀನ ಸತ್ಯವಾನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ ಇಲ್ಲಿ.
ಉಮ್ಮ ಕೊಡಿಸ್ತೀಯ? ಅವ್ರ ಅವನು ಮಾಡ್ತಾನ ನೋಡಿ ಈಗ. ಹಾ, ನನ್ನ ಗಂಡ ಎಲ್ಲದನ?
ಹ್ಞೂ ಏ ಯಾರೋ ಒಬ್ಬ ಹುಡುಗಿ ಅದು ಬರ್ಲಿ ಬರ್ಲಿ, ಏನು ಮಾಡಂಗಿಲ್ಲ ಬರ್ಲಿ, ಹೆದ್ರ ಬೇಡ ಬರ್ಲಿ, ಕಳ್ಸ್ರ ಒಬ್ರು ಹುಡುಗನ. ಏ ಬರ್ಲಿ, ಏನು ಮಾಡಂಗಿಲ್ಲ ಬರ್ಲಿ, ಏನು ಮಾಡಂಗಿಲ್ಲ, ಹತ್ತಿ ಬಾ ಮೇಲೆ. ಏ ಸಾರವಾಡ ಹುಲಿಗಳು ಹೆಂಗೆ ಹೆದರ್ತೀರಿ ನೀವು? ಏ ಬರ್ಲೆ, ಏನು ಮಾಡಂಗಿಲ್ಲ ಬಾ, ಹತ್ತಿ ಬರ್ಲೆ. ಏ ಬರ್ರಿ, ಏ ಕಳ್ಸ್ರಪ್ಪ ಒಬ್ಬ ಹುಡುಗನ ಕಳ್ಸ್ರು ಬರ್ಲಿ, ಏನು ಮಾಡಂಗಿಲ್ಲ ಬಾ. ಏ ಬರ್ಲೆ, ಈ ಎಷ್ಟು ಹೆದರ್ತೀರು? ಏ ಬರ್ಲೆ, ಒಂದು ಒಬ್ಬ ಹುಡುಗನ ಕಳ್ಸಲೆ ಮೇಲೆ. ಏ ನೀ ದೊಡ್ಡವ ಹಾಕಿ ಬೇಡಗ, ಸಣ್ಣ ಹುಡುಗನ ಕಳ್ಸು ಬರ್ಲೆ. ಏ ಅಂಥವ್ರು ಇವ್ರು ಸಾರವಾಡ ಹುಡುಗರು. ಏ ಬರ್ಲಿ, ಏನು ಮಾಡಂಗಿಲ್ಲ ಬರ್ಲೆ, ನೀನ ಬರ್ಲೆ,
ಏನ್ ನಾ ನಾ ನೋಡಕ್ ಚಂದಿಲ್ಲ, ಮತ್ ನನ್ನ ಗಂಡ ಆಗವ್ರ ಇಲ್ಲ.
ಬಾ ಬಾ.
ಯಾಕ ನನ್ನ ಕಡೆ ಅಂದವಿಲ್ಲವೇ, ಚಂದವಿಲ್ಲವೇ, ಲಾವಣ್ಯವಿಲ್ಲವೇ?
ಏ ಬರ್ಲಿ, ಏ ಕಳ್ಸವನ ಅವ್ನು ಕಳ್ಸವ್ ಬರ್ಲೆ, ಏನು ಮಾಡಂಗಿಲ್ಲ ಬರ್ಲೆ.
ಮಾಮ ನೀ ಬರ್ತೇನ?
ಯಾರೋ ಒಬ್ಬ ಹುಡುಗನ ಕಳ್ಸ ಬರ. ಹಾಂ ಬಾರ ಹುಡುಗ, ಶಬಾಷ, ಚಪ್ಪಾಳ ಕೊಡ್ರ ಹುಡುಗ. ಏ ಹುಲಿ ನೀ ನೋಡೋ ಸಾರವಾಡ ಹುಲಿ ಅಂದ್ರೆ ಏನ್ರು ಹುಡುಗರು ಎಷ್ಟು ಹೆದರ್ತೀರಿ? ಏನ್ ನಿನ್ನ ಹೆಸ್ರು? ನಿನ್ನ ಹೆಸರೇನು? ಆ ಹೌದಾ? ಏ ಇವು ಬ್ಯಾಡಪ್ಪ, ಬೇರೆದವ್ನ ಯಾರ ಕಳ್ಸ್ರು. ಏ ಬಾರ್ಲಿ, ಎಷ್ಟು ಹೆದರ್ತೀರಿ? ಏ ನಮ್ಮ ಪಂಚಕ್ರ ಐತಾರೆ ಇವ್ರು ಮೇನ್. ಏ ಬಾರ್ಲೆ, ಎದ್ದು ಬಾರ್ಲಿ, ಏನು ಮಾಡಂಗಿಲ್ಲ ಬಾರ್ಲೆ. ಏ ಕಳ್ಸ್ರ ಅವನ. ಏ ಬಾರ್ಲಿ, ಏನು ಮಾಡಂಗಿಲ್ಲ ಬಾರ್ಲೆ, ಇನ್ನು ನನ್ನ ಬಾಜುಕ್ ನಿಲ್ಬಾ ಸಾಕಷ್ಟೇ, ಎಷ್ಟು ಹೆದರ್ತೀಲಿ? ಅಲ್ಲೋ ನಾಳೆ ಮದುವೆ ಆಗಾಮ ಇದೆಯಲ್ಲೋ? ಹಾಂ, ಮತ್ತೆ ಮದುವೆ ಆದ ಬಳಿಕ ಹಿಂಗೆ ಮಾಡಿದೆ ಅಂದ್ರೆ ಹೆಂಗೋ ಹುಡುಗ? ಏನು ನಿನ್ನ ಹೆಸರು? ವಿನೋದ. ಹೆಂಗೋ ಸಾರವಾಡ ಹುಲಿನಿ, ಮಣ್ಕೋ ಇಲ್ಲಿ ಅಡ್ಡ ಹೇಳ್ತಾನ, ಅಡ್ಡ ಮಣ್ಕೋ. ಹಾಂ ಏನು ಮಾಡಂಗಿಲ್ಲ, ಅಡ್ಡ ಹಾಂ ಮಣ್ಕೋ ಮಣ್ಕೋ. ಹಾಂ ಎಷ್ಟೇ ಕೆಲಸ ಏನಿಲ್ಲ, ಕೈ ಇಲ್ಲಿ ಇಟ್ಕೋ, ಕಣ್ಣು ಮುಚ್ಚು, ನೀ ಇದ್ರಾಗ ಸತ್ತಿ. ಇವ ನಿನ್ನ ಗಂಡ.
ಇವ ನನ್ನ ಗಂಡ, ನನಕ್ಕೆ ಊದದಲ್ಲ ಇವ.
ಹಾಂ ಹ್ಞೂ ಏ ಹಂಗ ತಿಟ್ಕೋರು ಮೊದ್ಲ ಲೇಟ್ ಆಗ್ಸಕ್ಕ ನಿನ್ನ ಗಂಡ.
ಎಲ್ಲಿ ಇಟ್ಕೊಲಿ?
ಏ ತಿಳ್ಕೊ ತಿಳ್ಕೊ.
ಹಾ,
ಹಾಂ ಏನ?
ಮಾಸ್ತರ ಮಾಸ್ತರ ಮಾಸ್ತರ, ಪ್ಯಾಂಟ್ ಉಬ್ಬಿತ್ ನೋಡಲ್ಲಿ.
ಹಾಂ ಹಾಂ ಏನಾತೋ? ಈ ಏ ವಿನೋದ, ಟೀ ಶರ್ಟ್ ಕೆಳಗೆ ಜಗ್ಲಿ.
ಹಾ, ಟಿ ಶರ್ಟ್ ಕೆಳಗೆ ಜಗ್ಗು, ಪ್ಯಾಂಟ್ ಮೇಲೆ ಜಗ್ಗ.
ಐ ಗಪ್ಪು, ಅಪರೂಪ ಕೆನ ಸಿಕ್ಕೈತಿ ಮೊದ್ಲ, ನೀ ನಗಬೇಡ ಸತ್ತಿ, ಕಣ್ಣು ಮುಚ್ಚು. ಏಯ್ ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ ಮಗನ.
ಕೇಳ್ತಾನ.
ಅಸ್ಲತ್ರೋ ವಿಸ್ಲತ್ರ.
ಇಲ್ಲಿ ಒತ್ತರು, ಇಲ್ಲಿ ಒತ್ತರು.
ಏ ಗಂಡ ಸತ್ತಾನು ಕಣ್ಣಾಗ ನೀರು ಬರತ್ತಾವ ನೋಡು, ಗಂಡ ಸತ್ತಾನ ಹೆಂಗೆ ಅಳತಿ ತೋರ್ಸ್ ನೋಡೋನು, ಫೀಲ್ ಕೊಡು ಫೀಲ್, ಗಂಡ ಸತ್ತಾನ ಹೆಂಗೆ ಅಳತಿ ಅನ್ನೋದು ಫೀಲ್ ಕೊಡು. ಹಾ ಹಾ ಇದೇನಾ
ಒಡ್ನಿ ಇದು ಲತಾಂದ ಪ್ಯಾಕ್ನಾಗ ಇಟ್ಟಳು ತಂದನ.
ಯಾರ್ದು? ಹಾಂ ಎಲ್ಲಿ? ಹ್ಞೂ ಕೈ ಹಾಕಿ ತೊಗೊಂಬಂದೇನ?
ಹಾ,
ಇದೇನಾ?
ಕಣ್ಣಾಗ ನೀರು, ದುಃಖ ಅಳು ಬರ್ಬೇಕಲ್ಲ
ಹ್ಞೂ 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 ದುಃಖ ಬರೋ. ಓಹೋ, ಫೀಲ್ ಕೊಡು ಫೀಲ್ ಕೊಡು, ಗಂಡ ಸತ್ತಾನ ಹೆಂಗೆ ಅಳತಿ ಫೀಲ್ ಕೊಡು.
ಮೊದ್ಲೆಪ್ಪಿಲ್ಲ.
ಹಾಂ ಅಟ್ಟು ಬೇಡ, ಇಟ್ಟ ಸಾಕು.
ಹಾ ಹಾ,
ಹಾಂ ಗಂಡ ಸತ್ತಾನ ಹೇಳು, ಹೆಂಗೆ ಅಳತಿ ತೋರ್ಸ್ ನೋಡು.
ಏನು ಮೈಯಾಗ ಎಲ್ಲವೂ ತುಂಬಾಕತ್ತಲ್ಲ? ಹಾ ಉಗುಳಿಲಿ ಅದ್ರ ಮ್ಯಾಗ ಇನ್ನು ಮಯಕ ಮುಟ್ಟಂಗಿಲ್ಲ ಕಿಲತ್ತ ಮುಗದ ಹೋತ್. ಏ ಮಗ ಸೋದ್ದ ಆತ ಹೋಗಿ ನಾ ಮಯಕಕ್ಕೆ ಮುಟ್ರ ಕೇಳ ಅಲ್ಲೋ ಮಗನ, ಇನ್ನು ಮುಂದೆ ಆವಾಜ್ ಬಿಡತ್ತೋ ಹಿಂದೆ ಆವಾಜ್ ಬಿಡತ್ತೋ?
ಅಯ್ಯಯ್ಯ ವಿಶ್ವಾಲ ಅಯ್ಯ ಅಯ್ಯಯ್ಯ ಲಲಗಡು ಆದ್ರೆ ಬಸವಲ್ಲ ಲಲಗಡು ಆದ ಬಸವಲ್ಲ ಬಸವಲ್ಲ ಲಲಗಡು ಆದ ಲಲಗಡು ಆದ ದಿಲವರ್ಣ ಲಲಗಡು ಆದ ಲಲಗಡು ಆದ.
ಆಯ್ತು. ಸಮಾಧಾನ ಮಾಡಕ. ಕೊಂಡು ಕೊಂಡು
ಏನಲ್ಲ ನೋಡಲ್ಲಿ, ನಿನ್ನ ಗಂಡು ಆದ್ರೆ ಏನಾತ, ನಾ ಇಲ್ಲ ಅಂತ.
ಏನಂದ? ಹಾ ಹಾ
ಲತಾ ಲಲಗಡು ಆದ
ಎಲ್ಲಿದಾನ ಬಾ ಗಂಡ?
ಇಲ್ಲದಲ್ಲ.
ಹಾ
ಅಯ್ಯಯ್ಯೋ ಲಲಗಂಡ,
ವಿನೋದ ಏನಾರ ನೋಡಿ ಅಂಜಿ ಗಿಂಜಿ.
ನೀ ಏನು ನೋಡ ಅಂಜಬೇಡಪ್ಪ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮ್ ತಂದನ. ನಿನಗೊಂದಾಗತ್ತೆ ನನಗೊಂದಾಕ ಸುಮ್ ಕುಂದ್ರ. ಬಾಳ ನೋಡ ಅಂಜತನ್ಪ, ಚಡ್ಡಿ ಕೆಳಗೆ ಜಗ್ತನ್ ತಡಿ. ಅಯ್ಯಯ್ಯೋ ವಿನೋದ, ಜಲ್ದಿನ ಹೋಗ್ಬಿಟ್ಟಿ ಅಲ್ಲ, ಬಸ್ಸು ಜಲ್ದಿ ಮಾಡಲ್ಲ ವಾದಲ್ಲ ಲಲಗಂಡ.
ಹೌದು, ನಿನ್ನ ಗಂಡ ಏನೋ ರಾತ್ರಿ ಬಾಳೆಹಣ್ಣು ತಿನ್ನಿಸ್ತಿದ್ದಂತ ಇಲ್ಲಿ ಕೂತ ನೋಡ ದಿಲಾವರ್.
ನಿಮ್ಗ್ಯಾರು ಹೇಳ್ಯಾರು? ಯಾಕೆ ದಿಲಾರು ಬೇ? ಹಾ ಕಂಡು ಕಂಡರ್ ಮನೆ
ಲೇಟಾಗಿ ಬಂದಲ್ಲ, ಅಪ್ಪಿ ತಪ್ಪಿ ಎಲ್ಲಾರ ಕಾಲು ಹೋಗಿದೆ ಅಂದ್ರೆ.
ಹೌದಲ್ಲ? ಇಂಥ ಕೆಲಸ ಮಾಡತ್ತಿ ಒಟ್ಟು ಹನಿಕೆ ನೋಡಿ ಕೆಲಸ ಭಾಳ ನೋಡ್ಬೇಡ, ಕಣ್ಣು ಹೋಗ್ಕೊಂಡು ನೋಡು. ಹೌದ್ರಿ ಸರ್, ನನ್ನ ಗಂಡ ದಿನ ಬಾಳೆಹಣ್ಣು ತಿನ್ನಿಸ್ತಿದ್ದ, ಆದ್ರೆ ಒಂದು ಕೆಲಸ ಮಿಸ್ಟೇಕ್ ಮಾಡ್ತಿದ್ದ.
ಹಾ ಹ್ಮ್ ಏನ?
ಸ್ಟೇಟ್ ಬಿಡ್ತಿದ್ದ, ವಂಕಲ್ ತರ್ತಿದ್ದ.
ಏಯ್ ಏನವ?
ಬಾಳೆಹಣ್ಣು ಸ್ಟೇಟ್ ಬಿಡ್ತಿದ್ದ, ವಂಕಲ್ ತರ್ತಿದ್ದ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನನಗೆ ಬಾಳೆಹಣ್ಣು ತಿನ್ಸವ್ರು ಯಾರು?
ಹ್ಞೂ ಹಾಗೆ ಅವತ್ತು ನೋಡ್ದ.
ಏಟ್ ಬರ್ಗೆಟ್ಟ ನೋಡು
ಹ್ಞೂ ಹೇಳ ಪಾಪ ವಿನೋದ್ ಹೇಳೋ. ಹೇ ಜೋರಾದ ಚಪ್ಪಾಳೆ ಕೊಡ್ರಪ್ಪ ನಮ್ಮ ವಿನೋದ್ಗೆ. ಏ ಬಾಲೆ ಮಗನ, ಭಾರಿ ಪಾಠ ಮಾಡ್ತಿಲ್ಲ ಮಗನ. ಫೋನ್ ಬತ್ ನೋಡಿ, ಫೋನ್ ತೆಗಿ ಮಗನ. ಅದು ಫೋನ್ ತರಬೇಡ ಅಂದ್ರೆ ಫೋನ್ ತಂದ್ಯಾ ಮಗನ? ಹ್ಞೂ ಯಾರ್ದು?
ಯಪ್ಪ ಮನೆ ಫೋನು
ಹಾಂ ರಿಶಿ ಮಾಡು, ರಿಶಿ ಮಾಡು. ಏಯ್ ಬೂಟ್ ಯಾಕೆ ಬಿಚ್ಚಾತಿ?
ಊಟನು
ಹಾಂ ಓಯ್ ಚಪ್ಪಲಿ ಯಾಕೆ ಬಿಡಾತಿಲ್ಲ?
ಸರ.
ಹಾಂ
ನಿಮ್ಮ ಕಾಲದಾಗ ಟಚ್ ಮಾಡು ಋಷಿ ಹಾಕಿದ್ದು, ನಮ್ಮ ಕಾಲದಾಗ ಹಂಗಲ್ಪ, ಎರಡು ಕಾಲ್ ಮಾರಿ ಬಡ್ದಾಗ ಋಷಿ ಹಾಕಾವು.
ಹಾಂ ಮತ್ತೆ ಹೆಂಗ ಮಾತಾಡ ಮಾತಾಡ. ಹಾಂ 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 ಓ ಸರಿಯಾಗಿ ಕನ್ನಡ ಮಾತಾಡಕ್ಕೆ ಬರಂಗಿಲ್ಲ ಮಗ.
ಅಲ್ಲ ಮಮ್ಮಿ, ಅಲ್ಲ ತಡಿ
ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಅಂತ ಮಗನ ಹಚ್ಚು ಕನ್ನಡದಾಗ ಮಾತಾಡೋದು ಕಲಿ. ಯವ್ವ ತಾಯಿ.
ಚಿಲ್ಲರ್ ಮುಂದಾಗ
ಹಾಂ ಆ ಮಗನ.
ಹಲೋ ಮಮ್ಮಿ, ವಾಟ್ ಏನು?
ಹ್ಞೂ ಹ್ಞೂ
ಹೌದಾ, ಈ ಸಾರವಾಡ ಬಂದ್ರ ಮಮ್ಮಿ ಬರಕ್ ಲೇಟ್ ಆಕೈತೆ. ಹೌದಾ ಮಮ್ಮಿ? ಆಯ್ತು ಮಮ್ಮಿ. ಕ್ಯಾ वहाँ जर्मन बुट्टी में काट रखा?
ಹ್ಞೂ
हाँ, जर्मन बुट्टी में काट रखो, डब मार डब मारन जाकर तू डब पड़ेंगे, तुझे कौन उठाने लगे माँ? ठीक है रखो।
ಮತ್ತೆ ಯಾಕೆ ಬಿಡತ್ತೀರಿ?
ಕಟ್ಟ ನೀ ಮೈ ಮಾಡ್ತಾಳ ಕಟ್ಟ ಕಟ್ಟ ಮಾಲಿಕ ತಲೆ ಮೇಲೆ ತಟ್ಟ ಹಾಕೊಂಡು ಹೋಗೋದಕ್ಕತ್ತೆ.
ಓ ಹಾಂ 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 ಅಲ್ಲ ಮಗನ, ಏನು ಸಿಹಿ ಸುದ್ದಿ?
ಸರ್ ಸಿಹಿ ಸುದ್ದಿ, ಸಿಹಿ ಸುದ್ದಿ,
ಸಿಹಿ ಸುದ್ದಿ ಏನು ಅಂತ ಸಿಹಿ ಸುದ್ದಿ ಕೇಳಿದಿ ಫೋನ್ಯಾಗ? ಹಾಂ, ಏನು ಸಿಹಿ ಸುದ್ದಿ ಅಂತದ?
ಸಿಹಿ ಸುದ್ದಿ.
ಹಾಂ ಹಾಂ, ಯಾಕ ಏನಾತ?
ಏನೋ ಒಂದು ಸಮಸ್ಯೆ ಇದೆ.
ಏನ ಸಮಸ್ಯೆ ಇದೆ? ಹಾಂ, ಕರೆಂಟ್ ಪಾಸ್ ಆಗೈತೆ ಮಗ.
ಕರೆಕ್ಟ್ ಬಸ್
ಹಾಂ ಹಾಂ, ಏನು ಮಾಡತ್ತಿಲ್ಲ?
ರಿಚಾರ್ಜ್ ಆರು ತಿಂಗಳು ರಿಚಾರ್ಜ್ ಮಾಡ್ಕೋಬೇಕಲ್ಲ, ಮತ್ತೆ ಯಾವಾಗ ಭೇಟಾಗಲ್ಲ ಆಮೇಲೆ.
ಹಾಂ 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 ಮಗನ. ಹಾಂ ಹಾಂ ಹಾಂ, ಏನು ಸಿಹಿ ಸುದ್ದಿ ಹೇಳ ಮಗನ,
ಯಾಕೆ ಸೌಂಡ್ ಹೋಗತ್ತಲ್ಲ ಸರ್? ಸಿಹಿ ಸುದ್ದಿ
ಏನು ಸಿಹಿ ಸುದ್ದಿಯಾ? ಗಪ್ ಗಪ್, ಒಂದು ನಿಮಿಷ ಒಂದು ನಿಮಿಷ ಅವಿ, ದಯವಿಟ್ಟು ಕಣ್ಣು ಮುಚ್ಚು, ಒಳಗೆ ಚಡ್ಡಿ ಹಾಕಿಲ್ಲ ಅವನು.
ಸರ್, ಸಿಹಿ ಸುದ್ದಿ. ಕಿವ್ಯಾಗ ಹೇಳ್ತಾವ ಸರ್, ಕಿವ್ಯಾಗ ಹೇಳ್ತಾರೆ, ಕುಂದ್ರಲ್ಲ.
ಏನಂತ ಸಿ? ಹಾಂ ಹೇಳಪ್ಪ, ಹೇಳ. ಹಾಂ ಹೇಳ ಹೇಳ, ಕುಂಡ್ರಲೆ.
ಹಾ ಹಾ
ಹಾಂ ಹೇಳ. ಹಾಂ, ಯಾಕ ಶಿರಾ ಉಪ ಅದ ಶಿರಾ ಅನ್ನ ಸಾರ ಕೊಟ್ಟಿದ್ದು ಅದನ್ನ ಹೊರಗೆ ಹಾಕ್ಬೇಕು ಮಾಡ್ತಿದ್ದಾನೆ ಮಗನ? ಏ ಏನು ಮಗನ ಸಿಹಿ ಸುದ್ದಿ?
ಬನ್ನಿ.
ಹಾಂ ನಡಿ, ಅಲ್ಲಿ ಕುಸ್ತಿ ಆಡಕ್ಕೆ ಹೋಗು ನಡಿ. ಅದು ಈ ಏನು ಸಿಹಿ ಸುದ್ದಿ ಹೇಳು ಮಗನ.
ಇವತ್ತು ನಮ್ಮನೆ ಕೋಳಿ ತತ್ತಿ ಹಾಕೈತಿ.
ಕೋಳಿ ತೆತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಮಗನ.
ಹ್ಞೂ ಸರ್, ತತ್ತುಡಿ ಫ್ಯಾಮಿಲಿ.
ಎಂಥ ಫ್ಯಾಮ್ಲಿಲಿ ನಿಮ್ದು? ಹಾಂ, ಇವತ್ತು ನಿಮ್ಮ ಮನೆ ಊಟಕ್ಕೆ ಬರ್ತೀನಿ ಅಲ್ಲಿ.
ನಮಗೂ ನಮ್ಮನೆ ಊಟಕ್ಕೆ ಬರ್ತೀರಾ, ನಮಗೂ ಖುಷಿ.
ಹಾಂ, ಏನ?
ಮಾಸ್ತರ್ ನಮ್ಮ ಮನೆ ಊಟಕ್ಕೆ ಬರ್ತಾನ ಅಂದ್ಮೇಲೆ ನಾವು ಏನ್ರ ಸ್ಪೆಷಲ್ ಮಾಡಿಸ್ಬೇಕು.
ಹಾಂ, ಏನು ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬಂದ್ರೆ ಚಿಕನ್ನು, ಮಟನು, ಚಿಕನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತ್ ವಡಾ, ಬಗಲ್ ವಡಾ.
ಹಾಂ, ವಾವ್, ಹಾಂ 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 ಹಾಂ. ಲೇ ಮಗನ, ತೂತು ಹೊಡ ಕೇಳಿ ಇದ್ಯಾವ್ದ್ಲೇ ಬಗಲೋಡ?
ಬಗಲ್ ವಡಾ ಗೊತ್ತಿಲ್ಲ?
ಹಾಂ
ರೀಲ್ಸ್ ಒಳಗೆ ಇಟ್ಟ ಕೈದಾಗ ವಿಡಿಯೋ ಮಾಡ್ತಾನೆ ಗೊತ್ತಿತ್ತಲ್ಲ, ಹೆಂಗ ಬಡಿತಾನೆ ಹಿಂಗ ಆಗ್ತಾನೆ, ಬಡ್ಡಿದ್ದಿದ್ದೆ ಹಾಕ್ತೈತಿ ಬಡ್ಡಿದ್ದಿದ್ದೆ.
ಹಾಂ, ಯಪ್ಪ ನೀನಲ್ಲ ಸ್ಪೆಷಲ್ ಮಾಡ್ಕೊಂತಿಲ್ರ ಅದು ಬೇಡಪ್ಪ.
ನೀ ತಿಂದು ನೋಡ್ಲಾ ಸರ್. ಇನ್ನೊಂದು ಪ್ರಶ್ನೆ, ನಾ ಮಾಡ್ದಾಗ ನೀವು ಮಾಡಿ ತೋರಿಸ್ರಿ.
ಏನ ನೀ ಮಾಡಿದ್ರೆ ನಾ ಮಾಡ್ಬೇಕು, ಏನು ಮಾಡ್ಬೇಕು ಹೇಳ.
ಹಾಂ, ನಿಮ್ದು ಹೆಗ್ಗು ಸರಿ ಕಾಲ ಸರ್.
ಏನ? ಹಾಂ ಬಾ.
ನೀವು ದೊಡ್ಡವ್ರು, ತಿಳಿದವ್ರು, ನಾವೇನೋ ತಪ್ಪು ಮಾಡ್ರೆ ಬುದ್ಧಿ ಮಾತು ಹೇಳೋರು, ನಾಚಿಕೆ ಬಿಟ್ಟವ್ರು.
ಹೌದು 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 ಹೌದು. ಐ ಏನು ಮಾಡ್ಬೇಕು ಹೇಳ ಮಗನ.
ಬರ್ರಿ ಸರ್, ಇಲ್ಲಿ
ಎಲ್ಲಿ ಏನು ಒಣಕೆ ಒಬ್ಬನು ಕಿಂಡಿ ಹತ್ತ ದಾಟ್ಲೇನ ಅಲ್ಲಿ?
ಚೌದಾ ಕಮಾನ್ ತೋರ್ಸನ್, ಚೌದಾ ಕಮಾನ್
ಬ್ಯಾಡ, ದಿನ ಹೊರಗೆ ತೋರಿಸ್ತೀನಿ ಅಲ್ಲಿ.
ಎರಡು ಕಮಾನ್ ಎಷ್ಟ ಕಟ್ಟೇನ್ರಿ.
ಹಾಂ, ಏನ
ಇನ್ನೊಂದು ಪ್ರಶ್ನೆ, ನೀವು ಸೋತ್ರ ನೂರು ರೂಪಾಯಿ ಹಾಕಿದ್ರೆ ಎರಡು ರೂಪಾಯಿ.
ನಿನಗ್ಯಾಕೆ ಎರಡು ನೂರ, ನನಗ್ಯಾಕೆ ನೂರ?
ಸಾರವಾಡ ಜ ಬಸವೇಶ್ವರ ಜಯಂತಿ ಬಂದ್ರಪ್ಪ, ರೊಕ್ಕ ಮಾಡ್ಕೊಂಡು ಹೋಗ್ಬೇಕ.
ಹೋ ಹೋ, ಪ್ರಶ್ನೆ.
ಹಾಂ
ನೀ ಗೆದ್ರೆ ಎರಡು ನೂರು, ನಾ ಸೋತ್ರ ನೂರು.
ಹಾಂ, ರೊಕ್ಕ ತೋರ್ಸ್ ಮೊದಲು.
ಹಾಂ ಹಾಂ, ಕೇಳ, ಏನು ಪ್ರಶ್ನೆ ಕೇಳ್ತಿ ಕೇಳು. ಏ ಕೊಡ್ತೀನಿ ಕೇಳು.
ಹಾಂ ಹಾಂ, ಗಾಂಧಿ ಮತ್ತೆ ಕಣ್ಣ ಕಾಣ್ಬೇಕು ನನಗೆ.
ಹಾಂ ಹಾಂ, ಕೊಡ್ತೀನಿ ಕೇಳು. ಅದಾವ. ಹಾಂ ಬಾ, ಏನು ಪ್ರಶ್ನೆ ಕೇಳ್ತಿ ಕೇಳಿ ನೋಡೋಣ.
ಎಲ್ಲದ ಲಗತಾಳ ಲಗತ್ತಾಳ ಬರಂಗಿ ಹಚ್ಚತಲ್ ಬಾ ಮದರಂಗಿ.
ಹಾಂ, ಹಚ್ಚಕ್ಕೆ ಹಾ, ಕೇಳ ಪ್ರಶ್ನೆ.
ನೋಡ ಪ್ರಶ್ನೆ, ಮಾವಂದ ಪ್ರಶ್ನೆ ನೋಡು, ಇಲ್ಲಾಂದ್ರೆ ಹಿಡಿದು ಬೊಂಕ್ ಅನಿಸ್ತು ನೋಡು.
ಹ್ಞೂ ಹ್ಞೂ ಹಾಂ ಹಾಂ ನೂರು ರೂಪಾಯಿ, ಎರಡು ನೂರು ರೂಪಾಯಿ.
ನೋಡು, ನೀ ಸತ್ರಷ್ಟು ಮ್ಯಾಗಿದ್ರ ನಿಮ್ಮ ತಂಗಿಗೆ ಹೇಳ್ರಿ.
ಹ್ಞೂ
ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕುಂದ್ರುವಾಗ ಒಂದು ಕಾಲು.
ಹಾಂ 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 ಅಲ್ಲ ಮಗನ, ಕಳ್ಳರು ನಂಬಿರು ಕುಳ್ಳರು ನಂಬಾರ್ದು ಅಂತ ಹೇಳ್ತಾರ, ಇದಕ್ಕೆ ನೋಡ್ಲೆ ನಾ ಸೋತ್ನಿ, ನೀನೇ ಹೇಳಲೆ ಮಗನ.
ಇದು ಯಾವ ಪಕ್ಷಿ ಹೇಳ್ರಿ?
ಹೋಗಿ ಗಿಡ ಮಗನ ಬಾಲಿ.
ಹೌದ ಮಗನಾಡ್ ಬೇಡ ಮಾಸ್ತರ, ಮಗನ ಅಂದೆ ಇಲ್ಲಿಂದ ಇಲ್ಲಿ ಮಟ್ಟ ಉರಿತತ್ ಮತ್ತ ಮತ್ತು ಮಗನ ಅಂತೆಲ್ಲ ನಾನು ನಿನಗೆ ಹುಟ್ಟಿನ
ಯಾಕ? ಇಲ್ಲ ಬರ ಮಗನ. ಯಾಕ? ಇಲ್ಲ ಮಗನ, ಉತ್ತರ ಹೇಳ. ಅವ ಮಗನ ರೊಕ್ಕ ತೊಗೊಂಡು ಹೊಂಟಿಲ್ಲ ಮಗನ, ಉತ್ತರ ಹೇಳ.
ಉತ್ತರ ಹೇಳಿಲ್ಲ.
ನಾ ಹೇಳ ಹೇಳಿಲ್ಲ.
ಆ ಲತಾನ ಕಿವ ಹೇಳಿ ನೋಡು.
ಏ ಮಗನ, ಮಂದ್ಯಾಗ ಹೇಳ, ಮೈಕಿದಾಗ ಹೇಳ.
ಮನೆ ಹೇಳ್ಬೇಕನ?
ಹಾಂ, ನೂರು ರೂಪಾಯಿ, ಎರಡು ನೂರು ರೂಪಾಯಿ.
ನೀ ಸೋತ್ರಷ್ಟು ನಾ ಗೆದ್ರ ತಗೋ, ನನಗೂ ಗೊತ್ತಿಲ್ಲ.
ಹಾಂ, ಜೋರಾದ ಚಪ್ಪಾಳೆ ಕೊಡಿ ಸ್ನೇಹಿತರೆ ನಮ್ಮ ಹಾಸ್ಯ ಕಲಾವಿದರಿಗೆ. ಮತ್ತೆ ನಿಮ್ಮ ತದ.